Our hearts beat to the city streets. We began to
80. ಈಗ ಯಾರು 80ಕ್ಕೆ ಬರ್ತಾರೆ?
We rise like tall buildings as the chemicals they take us higher.
Hello friends, welcome back to the channel Krupa Malnad. ನಾನು ಕೃಪಾ. ನೆನ್ನೆನೇ ಹೇಳಿದ್ದೆ ಇವತ್ತು ದೋಸೆ ಮಾಡಬೇಕು ಅಂತ ಹೇಳಿ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೆನ್ನೆ ಹೇಳಿದೆ ನಾನು ಸಾಗರ ಹೋಗಬೇಕು ಅಂತ ಹೇಳಿದ್ದೆ. ನಾನು ನೆನ್ನೆ ಹೋಗಿರೋ ಕೆಲಸ ಏನೂ ಆಗಲೇ ಇಲ್ಲ ಅಂತ ಹೇಳಿದ್ದೆ ಅಲ್ಲ. ನೆನ್ನೆ ಬೆಳಗ್ಗೆ ಏನಾಯಿತು ಅಂದರೆ, ನನಗೆ ನಮ್ಮಮ್ಮನ ಚಿಕ್ಕಪ್ಪನ ಸೊಸೆ ಫೋನ್ ಮಾಡಿದ್ರು. ಅವ್ರ ಮಾವಂಗೆ ಹುಷಾರಿರಲಿಲ್ಲ, ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಮೈಲ್ಡಾಗಿ. ಆ ನಂತರ ಅವರು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಆ ವಿಷಯನ ನಿನ್ನೆ ವ್ಲಾಗಲ್ಲಿ ಹೇಳಲಿಲ್ಲ, ಯಾಕಂದರೆ ಆವಾಗ ನನಗಿನ್ನೂ ಏನೂ ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ಆಮೇಲೆ ನನ್ನ ತಂಗಿ ಬೆಂಗಳೂರಲ್ಲಿ ನಾರಾಯಣದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅಲ್ಲಿಗೆ ಅವ್ರನ್ನ ಶಿವಮೊಗ್ಗದಿಂದ ಬರೆದು ಕೊಟ್ಟರು. ಆಮೇಲೆ ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಅಲ್ಲಿ ನಿಮ್ಮ ತಂಗಿ ಇದ್ದಾಳಂತಲ್ಲ, ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಹೇಳಿ ಅಂತ. ನಾನು ಹಾಗೆ ಚಿಕ್ಕಪ್ಪನ ಮಗಳು, ಊರಲ್ಲಿ ಚಿಕ್ಕಪ್ಪನ ಮಗಳು, ದೊಡ್ಡ ಚಿಕ್ಕಪ್ಪನ ಮಗಳು ಸಾಕ್ಷಿ ಅಂತ ಹೇಳಿ. ಆಮೇಲೆ ನಾನು ಬೆಳಗ್ಗೆ ಎದ್ದು, ನಾವು ಅವಳಿಗೆ ಎಲ್ಲ ಗುಮ್ಮಿ ಅಂತ ಕರಿತೀವಿ, ಅವಳಿಗೆ ಫೋನ್ ಮಾಡಿದೆ ನಾನು. ಬೆಳಗ್ಗೆ 7:30 ಆಗಿತ್ತು ಅನಿಸುತ್ತೆ, ಇಲ್ಲ 7:15 ಆಗಿರ್ಬೋದು ಆ ಟೈಮಿಗೆ. ಕಳ್ಸಕ್ಕ ಪರವಾಗಿಲ್ಲ ನಾನು ನೋಡ್ತೀನಿ ಅಂತ ಹೇಳಿದ್ಲು. ಅಂದರೆ ಅವಳು ಅಲ್ಲಿ ಕ್ಲಿನಿಕಲ್ ರಿಸರ್ಚ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ. ಅಲ್ಲಿ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಡಾಕ್ಟ್ರ್ ಕೆಳಗಡೆನೇ ಇದ್ದಾಳೆ. ಕಳ್ಸಕ್ಕ ಅಂತ ಹೇಳಿದ್ಲು. ನಂಗೆ ಅಲ್ಲಿ ಬಂದ ತಕ್ಷಣ, ಬೆಂಗಳೂರು ಎಂಟ್ರಾದ ತಕ್ಷಣ ನಂಗೊಂದು ಫೋನ್ ಮಾಡೋಕ್ಕೆ ಹೇಳಕ್ಕ ಅಂತ ಹೇಳಿದ್ಲು. ಹಾಗೆ ನಮ್ಮ ಮಾವಂಗೆ ನಾನು ಫೋನ್ ನಂಬರ್ನ ಕೂಡ ಶೇರ್ ಮಾಡಿದೆ. ಮಾವ ಮಾತಾಡ್ತಿರ್ಲಿಲ್ಲ ನಮ್ಮ ಹತ್ರ, ಯಾಕಂದರೆ ತುಂಬ ಟೆನ್ಷನಲ್ಲಿದ್ದರು. ತುಂಬ ಸೀರಿಯಸ್ ಆಗಿದೆ ಅಂತ ಶಿವಮೊಗ್ಗದಲ್ಲೇ ಹೇಳಿದರು ಅವರಿಗೆ. ಹೇಳಿದಾರಂತ ಹಾಗೆ ಬಿಡೋಕ್ಕೆ ಬರಲ್ವಲ್ಲ, ಹಾಗಾಗಿ ಬೆಂಗಳೂರಿಗೆ ಕೂಡ ಕರ್ಕೊಂಡು ಹೋದರು. ಆಮೇಲೆ ಸಂಜೆ, ಆಮೇಲೆ ನನಗೆ ಸಾಕ್ಷಿ ನಾನು ನಿನ್ನೆ ಬರಬೇಕಿದ್ರೆ ಫೋನ್ ಮಾಡಿದ್ಲು, ಅಕ್ಕ ಸ್ವಲ್ಪ ಸೀರಿಯಸ್ಸಾಗೇ ಇದ್ದಾರೆ, BP ಎಲ್ಲ ತುಂಬ ಲೋ ಆಗಿದೆ ಅಂತ ಹೇಳಿ. ಅವಳು ಅಲ್ಲಿ ಹೋಗಿ ಡಾಕ್ಟ್ರ್ ಅಡ್ಮಿಟ್ ಎಲ್ಲ ಮಾಡಿ, ಫಸ್ಟ್ ಹೋದ ತಕ್ಷಣವೇ ICUಗೆ ಇದು ಮಾಡಿ ಎಲ್ಲ ಮಾತಾಡಿ ಎಲ್ಲ ಮಾಡಿದ್ಲು. ಆಮೇಲೆ ಎಲ್ಲ ಡಾಕ್ಟ್ರ್ ಹತ್ರ ಅವರೇ ಮಾತಾಡಿದ್ರಂತ ಅಜ್ಜನೇ, ಹಿಂಗೆ ಹಿಂಗೆ ಆಗ್ತಾಯಿದೆ ಅಂತ ಹೇಳಿ. ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ 3 ಡೇಸ್ ಆಗೋಗಿದೆ, ಆದರೆ ಗೊತ್ತಾಗಿಲ್ಲ ಯಾರಿಗೂ. ಗ್ಯಾಸ್ಟ್ರಿಕ್ ಅಂತ ಹೇಳಿ, ಹಾಗೆ ಜ್ವರ ಕೂಡ ಬಂದಿತ್ತಂತೆ. ಇಲ್ಲೇ ಡಾಕ್ಟ್ರುಗಳಿಗೆ ತೋರಿಸಿದ್ದಾರೆ. ಆಮೇಲೆ ಶಿವಮೊಗ್ಗ ಕರ್ಕೊಂಡು ಹೋದ್ಮೇಲೆ ಹಿಂಗಾಯಿತು. ಆನಂತರ ಸಂಜೆಯ 7:30 ಅಷ್ಟೊತ್ತಿಗೆ ಅಜ್ಜ ತೀರಿ ಹೋದರು. ಅಮ್ಮನ ಚಿಕ್ಕಪ್ಪ, ಅಂದರೆ ನಮ್ಮಮ್ಮನ ಅಪ್ಪನ ತಮ್ಮ ಕಬ್ಬೂರು ಅಂತ ಹೇಳಿ ತೀರಿ ಹೋಗಿ ತುಂಬ ದಿನ ಆಯಿತು. ನನ್ನ ವ್ಲಾಗ್ಗಳು ಲೇಟಾಗಿ ಬರೋದ್ರಿಂದ ನಾನು ಇವತ್ತು ನಿಮ್ಮ ಹತ್ರ ಆ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಅಲ್ಲಿಗೆ ಹೋಗೋದಿತ್ತು. ನಿನ್ನೆ ಸಂಜೆ ತುಂಬಾ ಬೇಜಾರಾಯಿತು ನನಗೆ. ಹೋದ ವರ್ಷ ನಾನು ಏಪ್ರಿಲ್ ಮೇ ಟೈಮಲ್ಲೇ ಅವ್ರನ್ನ ನಾನು ನೋಡಿದ್ದು ಯಾವುದೋ ಒಂದು ಮದುವೆ ಮನೇಲಿ. ನಾವೆಲ್ಲ ಅಷ್ಟು ಇವಾಗ ಫ್ರೀಕ್ವೆಂಟಾಗಿ ಅಜ್ಜ ಅಜ್ಜಿ ಮನೆಗೆಲ್ಲ ಹೋಗ್ತಾ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ನಾವು ಇದಾಗ್ಬಿಟ್ಟಿದ್ವಿ. ಇನ್ನೇನಾದರೂ ಫಂಕ್ಷನ್ಗಳಾದರೆ ಮಾತ್ರ ಸಿಗೋದು ಮಾಡೋದು ಆ ಥರ ಆಗುತ್ತೆ.
ಹಾಗಾಗಿತ್ತು. ಅವ್ರು ಹೋದ ವರ್ಷ ಸಿಕ್ಕಿದ್ರು ನನಗೆ, ಆ ಟೈಮಲ್ಲಿ ನೋಡಿದ್ದು ಅಷ್ಟೇ. ಆಮೇಲೆ ನಾನು ಯಾವತ್ತೂ ಅವ್ರನ್ನ ನೋಡಲೇ ಇಲ್ಲ. ಬೇಜಾರಾಯಿತು. ಸಂಜೆ ಆಮೇಲೆ ಅವರು ನಮ್ಮ ಅಜ್ಜನ ಸೊಸೆ ನಂಗೆ ಮತ್ತೆ ಫೋನ್ ಮಾಡಿ ಹೇಳಿದ್ರು. ಆಮೇಲೆ ಸಾಕ್ಷಿ ಕೂಡ ಹೇಳಿದ್ಲು, ಅವಳು ಫೋನ್ ಮಾಡಿ ಈಗ ಹೋಯ್ತಂತಕ್ಕ ಅಂತ. ಅವಳು ರೂಮಿಗೆ ಬರಬೇಕಿದ್ರೆ ಆರಾಮಾಗೇ ಇದ್ರಂತೆ. ಅವಳಿಗೂ ಶಾಕ್ ಆಯಿತು. ಆಮೇಲೆ ಅಷ್ಟೇ ಆಯಿತು. ಇವತ್ತು ಅಲ್ಲಿಗೆ ಹೋಗಬೇಕಿತ್ತು, ಅದೇ ವ್ಲಾಗ್ ಇವತ್ತು. ಹಾಗಾಗಿ ಬೇಗ ಎದ್ದಿದ್ದೀನಿ, ಎಲ್ಲ ಅಡುಗೆಗಳೆಲ್ಲ ಮಾಡಿ ಮುಗಿಸಿ ಹೋಗೋಣ ಅಂತ ಹೇಳಿ. ಮೈದನ ಮಗ ಎಲ್ಲ ಇದ್ದಾರೆ. ಅವು ಮತ್ತು ಸಂಜೆ ಮೈದನ ಹೆಂಡತಿ ಕೂಡ ಇವತ್ತು ಬರ್ತಾ ಇದ್ದಾಳೆ ಶಿವಮೊಗ್ಗದಿಂದ. ಆಮೇಲೆ ಚಿನ್ನಿ ಕೂಡ ಅಷ್ಟೇ, ಹರೀಶ ಇದ್ದ ಅಲ್ಲ, ಚಿನ್ನಿಗೂ ಮತ್ತು ಎಕ್ಸಾಮು ಮುಗ್ದಿತ್ತು ಇಂಟರ್ನಲ್ಲೆಲ್ಲ, ಆದರೆ ಚಿನ್ನಿಗೆ ಬರೋದಕ್ಕೆ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಚಿನ್ನಿ ನಿನ್ನೆ ಫೋನ್ ಮಾಡಿದ್ಲು. ಶುಕ್ರವಾರ ಆಗಿತ್ತು, ಶನಿವಾರ ಭಾನುವಾರ ಸೋಮವಾರ ಹೋಗೋ ಥರ ಒಂದು ಪ್ಲ್ಯಾನ್ ಮಾಡಿ ಅವಳು ಕೂಡ ಇವತ್ತು ಬರ್ತಾ ಇದ್ದಾಳೆ. ಅದೆಲ್ಲ ಒಂಥರ ನಮಗೆ ರಾತ್ರಿ ಪ್ಲ್ಯಾನ್ ಆಗಿತ್ತು. ಚಿನ್ನಿಗೂ ಅಷ್ಟೇ. ಆಮೇಲೆ ಅವಳು ಆಟೋಕ್ಕೆಲ್ಲ ಫೋನ್ ಮಾಡಿಕೊಂಡು ಬೆಳಗ್ಗೆ 5 ಗಂಟೆಗೆ ಅವಳು ಹಾಸ್ಟೆಲ್ ಕೂಡ ಬಿಡಬೇಕಲ್ವ, ಹಾಗಾಗಿ ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡೋಣ ಅಂತ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಅನ್ನ ಮತ್ತು ಸಾರು ಮಾಡೋಣ ಅಂತ ಇದ್ದೀನಿ. ಹರೀಶ ಚಿನ್ನಿನ ಕರ್ಕೊಂಬರೋದು ಎಲ್ಲ ಮಾಡ್ತಾನೆ, ಹಾಗಾಗಿ ನಮಗೆ ಅದೊಂದು ತಲೆ ಬಿಸಿ ಇಲ್ಲ. ನಾವು ಹಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಂಗೆ ಈ ಸಲ ನೋಡಿ ಎಲ್ಲ ಒಂದೇ ಸಲ ಒಂಥರ ದಿಢೀರ್ ದಿಢೀರ್ ಅಂತ ಬಂದ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ಅದೇ ಅನ್ನಿಸ್ತಾಯಿತ್ತು. ಇನ್ನು ಜೀವನದಲ್ಲಿ ಎಲ್ಲ ಕಳ್ಕೊಳ್ಳೋದೇ ಹೊರತು ಯಾವುದೂ ಪಡ್ಕೊಳ್ಳೋಂಥದ್ದು ಯಾವುದೂ ಇಲ್ಲ ಅಂತ ಅನ್ನಿಸ್ತು. ತುಂಬ ಬೇಜಾರಾಯಿತು ನಿನ್ನೆಯಿಂದ, ಮನಸ್ಸೇ ಇಲ್ಲ ಒಂಥರ. ಅಲ್ಲಿಗೆ ಬೇರೆ ಹೋಗಬೇಕು. ನಮ್ಮಮ್ಮ ಅಂತೂ ಒಂದು ಅಳೋದು ಅಂದರೆ ಆ ಥರ ಅಳ್ತಾನೆ ಇದ್ದರು. ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳಿಲ್ಲ, ಹುಷಾರಿಲ್ಲ ಅನ್ನೋದನ್ನು ಕೂಡ ನಾನು ಯಾರಿಗೂ ಹೇಳಿರಲಿಲ್ಲ. ಎಲ್ಲ ನನಗೇನೆ ಫೋನು ಆಮೇಲೆ ಬಂತು, ಇಲ್ಲ ನಂಗೆ ಗೊತ್ತಿತ್ತು ಅಂತ ಹೇಳಿದೆ. ಯಾಕಂದರೆ ಎಲ್ಲ ವಯಸ್ಸಾದವ್ರು ಇರೋದ್ರಿಂದ ಯಾರಿಗೂ ಏನೂ ಹೇಳೋದು ಬೇಡ ಅಂತ. ನಮ್ಮ ಪೂಜಾ ನಮ್ಮ ಆದರೆ ಸ್ವಲ್ಪ ಎಲ್ಲರಿಗೂ ಸಮಾಧಾನ ಮಾಡಿ ಅವಳೊಂಥರ ಅವಳೇ ಹೇಳಿದ್ದು ಅಮ್ಮಂಗೂ ಎಲ್ಲ. ನಮ್ಮಮ್ಮ ಅಂತೂ ಅಳೋದಂದರೆ ಅಳೋದು, ನಾನಂತೂ ಅವ್ರ ಹತ್ರ ಮಾತಾಡೋಕ್ಕೆ ಹೋಗಿಲ್ಲ, ಆ ಥರ ಅಳ್ತಾಯಿದ್ರು. ಅದು ಅವ್ರದ್ದೇ ಒಂಥರ ವಿಚಿತ್ರವಾಗಿರೋ ಬಾಂಡಿಂಗ್ ಇರುತ್ತಲ್ವ. ನನಗೂ ಅಷ್ಟೇ, ತಂದೆ ತಾಯಿಗಿಂತನೂ ನಮ್ಮದು ಚಿಕ್ಕಪ್ಪ ಅವರೆಲ್ಲ ಒಟ್ಟು ಕುಟುಂಬದಲ್ಲಿ ಇರೋರೆಲ್ಲ ಅವ್ರದ್ದೇ ಒಂಥರ ವಿಚಿತ್ರವಾಗಿರೋ ಆ ಬಾಂಡಿಂಗ್ ಇರುತ್ತೆ. ಇವಾಗಿನ ಮಕ್ಳಿಗೆ ಅದೆಲ್ಲ ಇಲ್ಲ. ಅದೊಂದು ತುಂಬ ಬೇಜಾರಾಗುತ್ತೆ. ನಾನು ಯಾವಾಗಲೂ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀನಿ, ಆದರೆ ಸಿಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಅಷ್ಟೇ, ಊರಿಗೆ ಹೋದರೆ ನಾನು ದಿನದಲ್ಲಿ ಒಂದು ಸಲನಾದ್ರು ಚಿಕ್ಕಪ್ಪನ ಮನೆಗೆ ಹೋಗ್ಬೇಕು. ಇವಾಗಲೇ ಈ ಸಲ ಊರಿಗೆ ಹೋದಾಗೆ ನಾನು ಹೆಚ್ಚಿಗೆ ಹೋಗಲೇ ಇಲ್ಲ, ಅಷ್ಟು ಬ್ಯುಸಿ ಇದ್ದೆ. ಹಾಗಾಗಿ ಅದೇ ಅನ್ನಿಸ್ತಾಯಿತ್ತು, ಜೀವನ ಎಷ್ಟು ವಿಚಿತ್ರ ಅಲ್ವಾ, ಇವತ್ತಿರೋರು ನಾಳೆ ಇರೋದೇ ಇಲ್ಲ. ಹಾಗಾಗಿನೇ ಎಲ್ಲ ಕೆಲಸಗಳನ್ನ ಕೂಡ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅಡುಗೆ ಕೂಡ ಮಾಡಿ ಇಟ್ಟು ಹೊರಡೋದು ಅಂತ. ಎಷ್ಟೊತ್ತಿಗೆ ಹೊರಡೋದು, ಇಲ್ಲಿಂದ ಸೀದಾ ಊರಿಗೆ ಹೋಗಿ ಅಮ್ಮನ ಕರ್ಕೊಂಡು ಅಲ್ಲಿಂದ ಹೋಗಿ ಅಜ್ಜನ ಮನೆಗೆ ಹೋಗಿ ಅಲ್ಲಿಂದ ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಅದೇ ಎಲ್ಲ ಮಾತಾಡಿಕೊಂಡು ಹೊರಡ್ತಾ ಇದ್ದೀವಿ. ನಾನು ಹೋದ ತಕ್ಷಣ ಮಾವ ಹೇಳಿದ್ದದೇನೆ, ತಂಗಿ ಇದ್ದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು ನನಗೆ ಅಂತ ಹೇಳ್ದ. ಎಲ್ಲೂ ಕಾಯಿಸಲೇ ಇಲ್ಲಂತೆ, ಅವ್ರು ಎಮರ್ಜೆನ್ಸಿ ಬೇರೆ ಇತ್ತಲ್ವ, ತುಂಬ ಕ್ಯೂ ಇತ್ತಂತೆ ICU ಮುಂದೆ. ಅವಳಿರೋದಕ್ಕೆ ಎಲ್ಲ ಪಟ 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 ಅಂತ ಮಾಡಿದ್ಲಂತೆ. ಒಳಗೆ ಹೋದ್ಮೇಲೆ ಡಾಕ್ಟರ್ಸ್ ಎಲ್ಲ ಮಾಡ್ತಾರೆ, ಆದರೆ ಇಲ್ಲಿ ಹೊರಗಿಂದ ಒಳಗೆ ಹೋಗೋದೇ ಕಷ್ಟ ಅಲ್ವ, ಅಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ಅದು ಹೆಂಗಿತ್ತು. ಅದೇ ತುಂಬ ಹೆಲ್ಪ್ ಆಯಿತು ಅಂತ ಪಾಪ ಪದೇ ಪದೇ ಹೇಳ್ತಾಯಿದ್ರು. ಅದಕ್ಕೇ ನಮ್ಮವರು ಅಂತ ಇರಬೇಕು ಅಂತಾರಲ್ವ, ಈ ಕಷ್ಟ ಕಾಲದಲ್ಲೇ ಗೊತ್ತಾಗೋದು ನಮ್ಮವರು ಅಂತ ಇರೋದು ಪಾಪ. ಆಮೇಲೆ ನಾನು ಗುಮ್ಮಿಗೆ thanks ಅಂತ ಕಳಿಸ್ದೆ. ಅವಳ ಹೆಸರು ಸಾಕ್ಷಿ, ನಾನು ಗುಮ್ಮಿ ಅಂತೀವಿ ಎಲ್ಲರೂ. ಆಮೇಲೆ ಅವಳು ಯಾಕೆ ಅಕ್ಕ ಹಂಗಂತೀಯ, ಯಾವಾಗ ಬೇಕಾದರೂ ಏನು ಕೆಲಸ ಆದರೂ ಹೇಳು ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ನಂಗೆ ಅದೊಂದು ಖುಷಿ ಆಯಿತು. ಆಮೇಲೆ ನಂಗೆ ಅವಳಿಗೆ ಪಾಪ ಫೋನ್ ಮಾಡೋಕ್ಕೆ ಆಗಿಲ್ಲ, ಇಷ್ಟು ದಿನ ಆದರೂ ಒಂದಿನ ಸಂಡೇ ಮಾಡಬೇಕು. ಅವಳು ಬ್ಯುಸಿ ಇರ್ತಾಳೆ, ಬ್ಯುಸಿ ಇರೋರಿಗೆ ನಮಗೆ ಫೋನ್ ಮಾಡಿ ಪದೇ ಪದೇ ಇದು ಮಾಡೋಕ್ಕೂ ಒಂಥರ ಅನಿಸುತ್ತೆ. ವಾಯ್ಸ್ ಮೆಸೇಜು ಅಥವಾ ಇಲ್ಲ ಅಂದರೆ ಒಂದು ಮೆಸೇಜ್ ಕಳಿಸ್ತೀನಿ ಯಾವಾಗಲೂ ಅಷ್ಟೇ. ಫ್ರೀ ಇದ್ದಾಗ ಯಾವಾಗಾದರೂ ಮಾತಾಡ್ತಾಳೆ. ಬೆಳಗ್ಗೆ 5 ಗಂಟೆಗೆ ಎದ್ರೂ ಕೆಲಸ ಮಾತ್ರ ಸಾಗ್ತಾನೇ ಇಲ್ಲ ನೋಡಿ, ಬೆಳಕು ಹರಿದು ಹೋಗಿದೆ. ನಮ್ಮನೆಯವರು ಕೂಡ ಊರಿಗೆ ಹೋಗಿ ಬೇಗ ಬರ್ತೀನಿ, ನಾನು ಬರೋದ್ರೊಳಗೆ ನೀನೆಲ್ಲ ಕೆಲಸ ಮಾಡ್ಕೊಂಡು ರೆಡಿಯಾಗಿರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿನೇ ಎಲ್ಲ ಕೆಲಸಗಳನ್ನೂ ಮಾಡ್ಕೊತಾ ಇದ್ದೀನಿ. ಶ್ರೇಯು ಕೂಡ ಬರೋದಿಲ್ಲ ಅಂತ ಹೇಳ್ದೆ. ನಂಗೆ ಶ್ರೇಯುನ ಕರ್ಕೊಂಡು ಹೋಗಬೇಕು ಅಂತ, ಚಿನ್ನಿನೂ ಕರ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಯಾಕಂದರೆ ಅವರೆಲ್ಲ ನೋಡೇ ಇಲ್ಲ. ಹಾಗಾಗಿ ಆದರೆ ಶ್ರೇಯುನೂ ಬರೋದಿಲ್ಲ ಅಂತ ಹೇಳ್ದೆ. ಚಿನ್ನಿ ಬರೋದು 12:30 ಆಗುತ್ತೆ, ನಮಗೆ ಅಲ್ಲಿ 3:30ಗೆ ತೆಗಿತಾರೆ ಅಂತ ಹೇಳಿದರು. ಹಾಗಾಗಿ ಬೇಗ ಹೋಗಬೇಕಾಗಿತ್ತು. ಹಾಗಾಗಿ ಶ್ರೇಯು ಚಿನ್ನಿ ಇಬ್ಬರನ್ನೂ ಬಿಟ್ಟು ಹೋದೆ. ಅದೇ ಅಲ್ಲಿಗೆ ಹೋದಾಗ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಿದ್ದು, ಕರ್ಕೊಂಬರ್ಬೇಕಿತ್ತು ಕರ್ಕೊಂಡು ಬರಬೇಕಾಗಿತ್ತು ಅಂತೇಳಿ. ಯಾಕಂದರೆ ಶ್ರೇಯು ಕೂಡ ಹಾಸ್ಟೆಲ್ಗೆ ಇನ್ನೇನು ಹೋಗೋ ಥರ ಇದ್ದ, ಅವನು ಅಜ್ಜಿಯವ್ರನ್ನೆಲ್ಲ ನೋಡ್ತಾನೆ ಅನ್ನೋದೊಂದು ನನಗೂ ಒಂದು ಇದಿತ್ತು. ಆದರೆ ಏನು ಮಾಡೋದು, ಅವ್ನು ಬರೋದಿಲ್ಲ ಅಂದ. ಈಗ ಅವನು ಎಲ್ಲೂ ಬರೋಕ್ಕೆ ಇಷ್ಟನೇ ಪಡೋದಿಲ್ಲ. ನಾನು ಅವನಿಗೆ ಒತ್ತಾಯ ಮಾಡೋದಿಲ್ಲ. ಸಾಂಬಾರು ನೋಡಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಸಂಜೆ ಎಲ್ಲರೂ ಇರ್ತೀವಲ್ವ, ಹಾಗಾಗಿ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಹಾಗೆಯೇ ಎಲ್ಲ ಮಿಕ್ಸ್ ವೆಜಿಟೇಬಲ್ ಹಾಕಿ ಸಾಂಬಾರು ಮಾಡೋಣ ಅಂತ. ಇದು ಟೀ ಟೈಮ್, ಈಗ ಒಂಚೂರು ಟೀ ಕುಡಿಯೋಣ ಅಂತ ಹೇಳಿ ಟೀ ಮಾಡಿಕೊಂಡು ಹಾಗೆ ನಿಮಗೆ ಕಾರಲ್ಲಿ ಸಿಗ್ತೀನಿ. ಮನೇಲಿ ಮತ್ತೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ.
Good morning. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ, ಆದರೆ ಈಗ ಮನೆ ಜಸ್ಟ್ ಬಿಟ್ವಿ. ಶ್ರೇಯನು ಬರೋದಿಲ್ಲ ಅಂತ ಹೇಳ್ದೆ. ಶ್ರೇಯನ್ ಕರ್ಕೊಂಡು ಹೋಗ್ಬೇಕಂತ ನಂಗೆ ಆಸೆ ಇತ್ತು. ಶ್ರೇಯು ಚಿನ್ನಿ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು ಅಂತ. ಕಾರು ನಮ್ದಲ್ಲ, ಇದು ಪ್ರಕಾಶ್ ಅಣ್ಣ ಅವ್ರದ್ದು. ಹರೀಶಂಗೆ ತಮ್ಮಗೆ ಕಾರ್ ಬೇಕು, ಮತ್ತು ಚಿನ್ನಿನ ಕರ್ಕೊಂಡು ಬರೋದಕ್ಕೆ ಬೇಕು. ಆಮೇಲೆ ಅವನು ಸಂಜೆ ಹೋಗಿ ಹೆಂಡ್ತಿನೂ ಕರ್ಕೊಂಡು ಬರೋದಕ್ಕೆ ಬೇಕು. ಹಾಗಾಗಿ ನಾವು ಈ ಕಾರನ್ನು ತಗೊಂಡು ಹೊರಟ್ವಿ. ಸ್ವಲ್ಪ ದಿನ ನಮ್ಮದೇ ಕಾರ ಅಂತ ಉಪಯೋಗಿಸ್ತಾನಂತ ಹರೀಶ್ ಅಲ್ಲ. 10 ಗಂಟೆ ಆಯಿತು, ಕರೆಕ್ಟಾಗಿ 10 ಗಂಟೆಗೆ ಹೊರಟಿದ್ದೀವಿ. 3:30ಗೆ ತೆಗಿತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಹೊರಟ್ವಿ. ಇಲ್ಲ ಅಂದರೆ ಅಲ್ಲ, ಇನ್ನೂ ಲೇಟಾಗಿದೆ. ನನಗೆ ಚಿನ್ನಿ ಬಂದಮೇಲೆ ಚಿನ್ನಿ ಕರ್ಕೊಂಡು ಹೋಗೋಣ ಅನ್ನೋದಿತ್ತು. ಯಾಕಂದರೆ ಅವರೆಲ್ಲ ನೋಡೋದೇ ಇಲ್ಲ ಈಗ ಮಕ್ಕಳು. ನಾವೇ ಈಗ ಹೋಗದೆ ಎಷ್ಟೋ ವರ್ಷಗಳಾಗೋಯ್ತಲ್ಲ ರೀ. ಯಾರು ಮದುವೆಗೆ ಹೋದವರು, ಯಾವುದೋ ಒಂದು ಮದುವೆಗೆ ಹೋದವರು ಹೋಗಿ ಬಂದಿದ್ವಿ ನಾನು ನಮ್ಮ ಮನೆಯವರು. ನಾವೇ ಹೋಗೋದೇ ಇಲ್ಲ ಇವಾಗ. ಹಾಗಾಗಿ ನನಗೆ ಚಿನ್ನಿನ ಶ್ರೇಯನ ಕರ್ಕೊಂಡು ಹೋಗ್ಬೇಕಂತ ತುಂಬಾ ಆಸೆ ಇತ್ತು.
ಇವು ಅವನು ಶ್ರೇಯು ಬೆಳಗ್ಗೆನೆ ನಾನು ಹಂಗೆ ಅಂದಿದ್ದೀನಿ ಅಂತ ಹೇಳಿ ನನಗೆ ಗೊತ್ತಿಲ್ಲದಂಗೆ ಅವ್ರ ಡ್ಯಾಡಿಗೆ ಫೋನ್ ಮಾಡಿ ನಾನು ಹೋಗೋದಿಲ್ಲ ಬರೋದಿಲ್ಲ ಡ್ಯಾಡಿ ಅಂತೆಲ್ಲ ಹೇಳಿ ಇದು ಮಾಡಿದ್ದಾನೆ. ಮಕ್ಕಳು ದೊಡ್ಡಕ್ಕಾದ್ಮೇಲೆ ನಾವೇ ಮಕ್ಳು ಮಾತು ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ ಈಗ. ಹಂಗಾಗಿದೆ. ನನಗೆ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕು ಅನ್ನೋದಿತ್ತು, ತುಂಬ ಆಸೆ ಇತ್ತು. ಏನು ಮಾಡೋದು, ಬರೋದಿಲ್ಲ ಅಂದ ಅವನು ಅಷ್ಟೇ. ಮತ್ತು ಹರೀಶನು ಇರ್ತಾನಲ್ಲ, ಹಾಗಾಗಿ ಬಿಟ್ಟು ಹೊರಟ್ವಿ. ಚಿನ್ನಿಗೆ 12:30ಗೆ ಬರ್ತಾಳೆ ಅನಿಸುತ್ತೆ. ಹರೀಶಂಗೆ ಅದೇ ಅವ್ರು ಹೋಗು ಅಂತ ಹೇಳಿದ್ರು ಕರ್ಕೊಬರೋದಕ್ಕೆ ಅಂತ. ಈಗ ಸೀದಾ ನಾನು ಊರಿಗೆ ಹೋಗಿ ಅಮ್ಮನ ಕರ್ಕೊಂಡು, ನಮ್ಮಮ್ಮ ಅಂತೂ ಅಳು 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 ಅಳ್ತಾನೆ ಇದ್ದಾರೆ. ನಾನು ನಿನ್ನೆಯಿಂದ ಅವ್ರಿಗೆ ಫೋನ್ ಮಾಡೋಕ್ಕೆ ಹೋಗಿಲ್ಲ, ನಾನು ಅವ್ರಿಗೆ ಹೇಳಲಿಲ್ಲ ಈ ವಿಷಯನ. ನಂಗೆ ಗೊತ್ತಿದ್ರು ಬೆಳಗ್ಗೆ ನಾನು ಫೋನ್ ಮಾಡಿದೆ, ನಿಂಗೆ ಗೊತ್ತಿದ್ರು ನಂಗೆ ಹೇಳಲಿಲ್ಲ ಅಂದರು. ವಯಸ್ಸಾದವ್ರಿಗೆ ಏನು ಗೊತ್ತಾ, ಹೇಳೋಕ್ಕೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ನಮ್ಮ ಚಿಕ್ಕಮ್ಮ ಇದ್ದಾಳೆ, ಪೂಜಾ ನಮ್ಮ ಇದ್ದಾಳಲ್ಲ, ಅವಳೇ ಸ್ವಲ್ಪ ಎಲ್ಲರಿಗೂ, ಇದೆಂತ ಮಳೆನಾ ಅಲ್ಲಲ್ಲ, ಅವಳೇ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದು.
ನೀರು ಹಾಕಿರ್ತಾರೆ
ಅಂದರೆ ಅವಳೊಂಥರ ಸಮಾಧಾನವಾಗಿ ಏನೋ ಒಂಥರ ಚೆನ್ನಾಗಿ ಹೇಳ್ತಾಳೆ. ಹಾಗಾಗಿ ನಾವು ಏನು ಯಾರಿಗೂ ಹೇಳಲಿಲ್ಲ, ಎಲ್ಲ ಅವಳೇ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ಲು ಅವಳಿಗೂ. ಅದೇ ಎಲ್ಲ ಹೊರಟಿದ್ದೀವಿ 3:30ಗೆ ಅಂತ ಮೆಸೇಜ್ ಬಂದಿದೆ. ಇವಾಗ ಎಷ್ಟೊತ್ತಿಗೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಅಷ್ಟೇ, ರಾತ್ರಿ ನಾವು ಮಲಗಬೇಕಿದ್ರು 12:30 ಏನೋ ಆಗಿತ್ತು. ರಾತ್ರಿ ಎಲ್ಲರದು ಫೋನು ಫೋನು ಫೋನು. ಆಮೇಲೆ ಬೆಳಗ್ಗೆನೂ ಅಷ್ಟೇ, ಎಲ್ಲರೂ ಚಿಕ್ಕಮ್ಮಂದ್ರೆ ಎಷ್ಟೊತ್ತಿಗೆ ಬರ್ತೀರಾ ಏನು ಎತ್ತ ಅಂತ ಎಲ್ಲರೂ ಅದೇ ಇಷ್ಟೊತ್ತಿಗೆ 10 ಗಂಟೆಗೆ ಎಲ್ಲ ಹೊರಡ್ತಾ ಇದ್ದಾರೆ. ಅವರಿಗೆಲ್ಲ ಹತ್ತಿರ ಆಗುತ್ತೆ, ನಾವೇ ದೂರ ಸ್ವಲ್ಪ ಅಲ್ಲ ರೀ.
ಸ್ವಲ್ಪ ಅದು.
ಅವಳ ಮೊಮ್ಮಗಳು ಒಬ್ಳು ಎಲ್ಲ ಬೇರೆ ಕಡೆ ಇದ್ದಾಳೆ ಅನಿಸುತ್ತೆ, ಅವರ ಮಗಳು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ.
ನಾವು ಹಿಂಗೆ ಹೋಗ್ಬೋದಿತ್ತು ಆ್ಯಕ್ಚುಲಿ. ನಮ್ಮ
ನಮಗೆ ಇಲ್ಲಿಂದ ಹತ್ರ ಆಗುತ್ತೆ ಹಿಂಗೆ ಅನನ ಇದು ಎಂಥದ್ದು ಶಿರಾಳಕೊಪ್ಪ ಅಲ್ಲಿ ಹೋದರೆ ನಮಗೆ ತುಂಬ ಹತ್ರ. ಆದರೆ ಅಮ್ಮನ ಕರ್ಕೊಂಡು ಹೋಗೋದ್ರಿಂದ ನಮಗೆ ಅದೊಂದು ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ್ರು ಅಂತೀವಲ್ಲ, ಆ ಥರ ಆಗುತ್ತೆ. ಅದೇ ಅಮ್ಮಂಗೆ ನಾವು ಇರಬೇಕು 3 ದಿನಕ್ಕೆ ಮುಗಿಸ್ಕೊಂಡೇ ಬರಬೇಕು. ಆದರೆ ನನ್ನ ಪರಿಸ್ಥಿತಿ ಮನೇಲೂ ಹಿಂಗಿದೆ, ನನ್ನ ಕೆಲಸನೂ ಇದೆ. ನಂಗೆ ನಿಜವಾಗ್ಲೂ ಹೆಂಗಾಗಿದೆ ಅಂದರೆ ಒಂಥರ ಗಾಣಕ್ಕೆ ಸಿಕ್ಕಿರೋ ಎತ್ತು ಥರ ಆಗ್ಬಿಟ್ಟಿದ್ದೀನಿ ಕೇಳಿ ನಮ್ಮ ಮನೆಯವರಿಗೆ. ಇವತ್ತು ನಮ್ಮ ಮನೇಲಿ ಏನು ಗೊತ್ತಾ, ತೋಟಕ್ಕೆ ಔಷಧಿ ಹೊಡಿಯಕ್ಕೆ ಬರ್ತಾರೆ, ಅವ್ರು 3 ಜನರಿಗೆ ತಿಂಡಿ ಕೊಡಬೇಕಿತ್ತು, ನಾನು ಮಧ್ಯಾಹ್ನ ಊಟನೂ ಕೊಡಬೇಕಾಗಿತ್ತು. ತಿಂಡಿ ಕೊಡೋದಕ್ಕೆ ನಾನು ಒಪ್ಕೊಂಡಿದ್ದೆ, ಪಲಾವ್ ಮಾಡಿ ಕೊಡೋಣ ಅಂತ ರಾತ್ರಿ ಇಬ್ರು ಮಾತಾಡಿದ್ವಿ. ನಮಗೆ ಆ ವಿಷಯ ಬಂದ ತಕ್ಷಣ ಬೇಡ ಅಂದ್ರು ಇವ್ರು. ಅದ್ ನೋಡ್ತೀರಾ ಮಿಷನ್ ಹಾಳಾಗಿ ಮತ್ತೆ ಇವ್ರ ಮನೆಗೆ ಬಂದು ನಾವು ಇದಕ್ಕೂ ಮುಂಚೆ ಹೊರಡ್ತಾ ಇದ್ವಿ, ಆಗಿಲ್ಲ.
ಸರಿ ಆಗಿಲ್ಲ ಮಿಷಿನ್.
ಮತ್ತೆ
ಮೋಟ್ರ್ ಸರಿ ಇದೆ, ಪಂಪ್ ಸರಿ ಇಲ್ಲ.
ಮತ್ತೆ
ಆದರೆ ಹೊಡೀರಿ, ಇಲ್ದಿದ್ರೆ ಬೆಳಗ್ಗೆ ಹೊಡೆಯೋಣ.
ಅಯ್ಯೋ ದೇವ, ಅಲ್ಲ ಮುರುಗೇಶ್ ಮಾಮಾರ್ಯಾಗಾರ ಇಸ್ಕೋಬೇಕಾಗಿತ್ತು.
ನಾಗರಾಜಿಗೆಲ್ಲ ಇದು ಮಾಡೋಕ್ಕೆ ಮೊನ್ನೆ ಸರ್ವಿಸಿಗೆ ತಂದೀನಿ ಮಿಷಿನು. ಇಲ್ಲ, ಸರಿಯಾಗಲ್ಲ ಅವೆಲ್ಲ, ನಾಳೆ ಹೊಡಿತೀನಿ.
ಮಿಷನ್ನು ಇವರು ಎಲ್ಲ ರೆಡಿ ಮಾಡಿ ಮನೆಗೆ ಬಂದಿದ್ದಾರೆ, ಮಿಷನ್ ಸರಿ ಇಲ್ಲ ಅಂತ ಫೋನ್ ಬಂತು. ಮತ್ತೆ ತಿಂಡಿ ತಿಂದು ತಿಂಡಿ ತಗೊಂಡು ಅವರಿಗೆ ಅಲ್ಲಿ ಹೋಗಿ ಕೊಟ್ರಂತೆ, ಇನ್ನೂ ಸರಿ ಆಗಿಲ್ಲ ಅಂತ. 3 ಜನ ಬಂದಿದ್ದಾರೆ, ಅವರಿಗೆ ಊಟನೂ ಕೊಡ್ಬೇಕಿತ್ತು ಇವತ್ತು, ತಿಂಡಿನೂ ಕೊಡ್ಬೇಕಿತ್ತು. ಊಟ ಕೊಡಕ್ ಆಗ್ತಿರ್ಲಿಲ್ಲ ನನ್ನ ಹತ್ರ. ಅಂದ್ರೆ ನಾನು ಫ್ರೀ ಇದ್ರೆ ಕೊಡ್ತಿದ್ದೆ, ನಂಗೇನು ಅದೇನು ದೊಡ್ಡ 3 ಜನರಿಗೆ ಅದೇನು ದೊಡ್ಡ ಕೆಲಸ ಅಲ್ಲ. ಆದ್ರೆ ನಾನು ಬ್ಯುಸಿ ಇದ್ದೆ ಅಲ್ಲ, ಹಾಗಾಗಿ ಹಿಂಗ ಇದಾಗಿತ್ತು. ತಿಂಡಿನೂ ಅದೇ ಹಿಂಗೆ ಬಂದ್ಮೇಲೆ ಮತ್ತೆ ಸುದ್ದಿ ಬಂದ್ಮೇಲೆ ನಮಗೂ ಒಂಥರ ಹಿಂಸೆ ಅನ್ಸುತ್ತಲ್ವ, ನಂಗೂ ಬೆಳಗ್ಗೆಯಿಂದ ಏನೋ ಮಾಡೋಕ್ಕೂ ಬೇಡ ಅತ್ಲಾಗಿ ಇದಕ್ಕೂ ಬೇಡ ಅನ್ನೋ ಥರ ಅನ್ನಿಸ್ತಾ ಇತ್ತು.
ಹಾಗೆ ಜೀವನ ಹಿಂಗೆ ಅಲ್ಲ, ಇನ್ನೆಲ್ಲ ಅದೊಂಥರ. ನಾನು ನಮ್ಮ ಮನೆಯವರು ಅದೇ ಅಂತೀನಿ, ಯಾರಾದರೂ ಸತ್ತಾಗ ಅನ್ನೋದು ನಾವು ಇನ್ನೆಲ್ಲ ಕಳ್ಕೊಳ್ಳೋದೆ ಕೂಡೋದೇನು ಇಲ್ಲ ಅಂತ ಅಲ್ವಾ ಜೀವನದಲ್ಲಿ. ಯಾರಾದ್ರೂ ಒಬ್ರು ಸತ್ತಾಗ ಹಂಗೆ ಅನ್ಸುತ್ತೆ. ಆಮೇಲೆ ಒಂದು ಸ್ವಲ್ಪ ದಿನ ಅದು ಮರ್ಸೋದ್ಕೋ ಅಯ್ಯೋ ನಾವೇ ದೊಡ್ಡಿದ್ದು ಅನ್ನೋ ಥರ ಅನ್ಸುತ್ತೆ. ಅಮ್ಮನ ಚಿಕ್ಕಪ್ಪ ಅಂದರೆ ನಮ್ಮ ಅಜ್ಜನ ತಮ್ಮ ಅವರು. ಮನೆಯೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ, ಹಳೇ ಮನೆ ತುಂಬಾ ಚೆನ್ನಾಗಿದೆ. ನಮ್ಮ ಅಜ್ಜ ಅಜ್ಜಿ ಮನೆ ನಂಗೆ ತುಂಬಾ ಇಷ್ಟ ಆ ಮನೆ ಅಲ್ಲ. ಅಂದರೆ ಇವಾಗೆಲ್ಲ ಸ್ವಲ್ಪ ಅದರಲ್ಲೇ ಡಿವೈಡ್ ಆಗಿ ಸ್ವಲ್ಪ ಎಲ್ಲ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅಂದರೆ ಇವಾಗಲೂ ಎದುರುಗಡೆ ಎಲ್ಲ ಹಾಗೆ ಇದೆ, ಹಿಂದ್ಗಡೆ ಮಾತ್ರ ಬದಲಾಯಿಸಿದ್ದಾರೆ. ಒಂದ್ಸಲ ಅದು ಹೋದಾಗ ಅಲ್ಲಿ ಬಾತ್ರೂಮು ಅದೊಂದು ಎಲ್ಲ ಬದಲಾಯಿಸಿದ್ರು. ಅದೊಂಥರ ನನಗೆ ಈಗಿಂದ ನೆನಪಿಲ್ಲ, ನಂಗೆ ಹಳೇದೇ ಒಂಥರ ಚೆನ್ನಾಗಿ ನೆನಪಿದೆ. ಇವತ್ತೇ ನಿಮಗೆ ವಿಡಿಯೋ ಮಾಡೋಕ್ಕೆಲ್ಲ ತೋರಿಸೋದಿಲ್ಲ ಅಲ್ವಾ, ಹಾಗೆ ಸುಮ್ಮನೆ ಒಟ್ಟು ಒಂದು ಅಪ್ಡೇಟ್ ಇರಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದರೆ ವಿಡಿಯೋ ಬರೋದು ಲೇಟ್ ಆಗುತ್ತೆ, ಒಂದು ವಾರದ ಮೇಲೆ ಈ ವಿಡಿಯೋ ಬರಬಹುದು. ನನಗೆ ವಿಡಿಯೋ ಇವತ್ತು ಎಡಿಟ್ ಕೂಡ ಆಗಿಲ್ಲ, ಏನೂ ಆಗಿಲ್ಲ. ನನ್ನ ವಿಡಿಯೋಗಳು ಒಂದೆರಡು ದಿನ ಸ್ಕಿಪ್ ಆಗುತ್ತೋ ಏನೋ ಎತ್ತ ಅನ್ನೋದು ಗೊತ್ತಿಲ್ಲ. ನೋಡೋಣ ಹೇಗಾಗುತ್ತೆ, ಹಾಗೆ ವಿಡಿಯೋಗಳನ್ನ ಹಾಕ್ತಾ ಬರ್ತೀನಿ.
ನಮ್ಮ ಮನೆಯವರು ಹಾರ ತರೋದಕ್ಕೆ ಅಂತ ಹೋಗಿದ್ದಾರೆ. ನನಗೆ ಇವತ್ತು ಶಿವಮೊಗ್ಗದಲ್ಲಿ ತೊಟ್ಲಿಗೆ ಹಾಕೋದು ಒಂದು ಪ್ರೋಗ್ರಾಮ್ ಕೂಡ ಇತ್ತು. ನಮ್ಮ ಅತ್ತೆ ದೊಡ್ಡ ಭಾವನ ಮಗಳದ್ದು. ಪಾಪ ನಾನು ಅವತ್ತು ಮದುವೆ ಮನೇಲಿ ಒಬ್ಬರು ಆಂಟಿ ಸಿಕ್ಕಿದ್ರು ಗೊತ್ತಾ, ಸಬ್ಸ್ಕ್ರೈಬರು ಅಂತ ನಿಮ್ಗೊಂದು ಫೋಟೋ ಹಾಕಿದ್ದೆ, ಅವರ ಮೊಮ್ಮಗದು. ನಂಗೆ ಅವತ್ತೇ ಹೇಳಿದರು, ಆಂಟಿ ಇದೆ ಅಮ್ಮ ನೀ ಬರಬೇಕು ಅಂತೇಳಿ ಸಿಟಿ ಕ್ಲಬ್ಬಲ್ಲಿ ಅಂತ ಹೇಳಿದರು. ನಂಗೆ ಹೋಗೋಕ್ಕೆ ಆಗಲಿಲ್ಲ, ಈ ಥರ ಆಯ್ತಲ್ವ, ನಾ ಹೆಂಗೆ ಹೋಗೋದು. ಆಮೇಲೆ ಅವ್ರಿಗೆ ನಾನು ಹೇಳಲೂ ಇಲ್ಲ ಹಿಂಗಾಯಿತು ಅಂತ. ಒಂದಿನ ಫೋನ್ ಮಾಡಿ ಹೇಳ್ತೀನಿ. ಅವರೇನಾದರೂ ವೀಡಿಯೋ ನೋಡ್ತಾಯಿದ್ರೆ ಸಾರಿ ಆಂಟಿ, ನಂಗೆ ಇನ್ಫಾರ್ಮ್ ಮಾಡೋಕ್ಕಾಗಲೇ ಇಲ್ಲ. ಹಾಗೆಯೇ ಮನೆಗೆ ಹೊರಟ್ವಿ. ಇವತ್ತು ರೇಣುಕಕ್ಕ ಕೂಡ ಬಂದಿದ್ಲು. ನಾನು ನಮ್ಮ ಮನೆಯವ್ರಿಗೆ ಟೀ ಏನಾದ್ರು ಕುಡಿತೀರಾ ಅಂತ ಕೇಳಿದೆ. ಇವತ್ತು ಅವರು ಪಾಪ ತುಂಬ ಗಡಿಬಿಡೀಲಿ ಇದ್ದರು, ಏನು ಬೇಡ ಅಂತೇಳಿ ಒಂದು ಲೋಟ ನೀರು ಕುಡಿದು ಹಾಗೆ ಬಂದಮೇಲೆ ಹಾಗೆ ಹೋಗಬಾರ್ದಲ್ವ, ಹಾಗೆ ಅಮ್ಮನ ಕರ್ಕೊಂಡು ಹೊರಟ್ವಿ. ನಮ್ಮಮ್ಮ ಊರಿಗೆ ಹೋಗೋ ತನಕ ಒಂದೇ ಒಂದು ಅಕ್ಷರ ಮಾತಾಡಲಿಲ್ಲ, ನಾನು ಮಾತಾಡಲಿಲ್ಲ, ಅವರು ಮಾತಾಡಲಿಲ್ಲ. ನಾನು ಸುಮ್ಮನಾಗ್ಬಿಟ್ಟೆ, ಅವರಿಗೂ ಬೇಜಾರಾಗಿತ್ತಲ್ವ. ಹಾಗಾಗಿ ಹೇಗೆ ಹೋಗಬೇಕು ಅಂದರೆ ಸೊರಬ, ಉದ್ರಿ, ಆನಂತರ ಗುಡ್ಗಿನಕೊಪ್ಪ ಅಂತ ಬರುತ್ತೆ. ನಮ್ಮ ಅಜ್ಜ ಇರೋದು ಈಗ ಗುಡ್ಗಿನಕೊಪ್ಪದಲ್ಲಿ, ಆ ಅಜ್ಜ ತೀರೋಗಿರೋದು ಕಬ್ಬೂರು ಅಂತ, ಅಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಹೊರಟ್ವಿ, ಸೊರಬ ಬಂದ್ವಿ. ಸೊರಬನೂ ಕೂಡ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮುಂಚೆಲ್ಲ ಸೊರಬ ನೋಡೋಕ್ಕೆ ಒಂಥರ ಬೇಜಾರು ಥರ ಅನ್ನಿಸ್ತಾಯಿತ್ತು. ಇವಾಗೆಲ್ಲ ರೋಡ್ ಮಧ್ಯೆ ಡಿವೈಡರೆಲ್ಲ ಮಾಡಿ, ಆದರೆ ಡಿವೈಡರ್ ತುಂಬ ದೊಡ್ಡದಿತ್ತು, ಇಷ್ಟು ದೊಡ್ಡದು ಬೇಡ ಆಗಿತ್ತು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಯಾಕಂದರೆ ಅರ್ಧ ರೋಡನ್ನೇ ತಿಂದಂಗೆ ಅನ್ನಿಸ್ತಾ ಇತ್ತು, ಸಣ್ಣದಾಗಿ ಮಾಡಿದರೆ ಸಾಕಿತ್ತು ಅಂತ ಹೇಳ್ತಾಯಿದ್ರು. ಅವ್ರು ಹೇಳಿದ್ದು ಒಂಥರ ಸರಿ ಅಂತ ಅನ್ನಿಸ್ತು. ಆ ಇಂಜಿನಿಯರ್ ಏನೇನು ತಲೆ ಇಟ್ಕೊಂಡು ಮಾಡಿದ್ರೆ ಏನೋ ಗೊತ್ತಿಲ್ಲ. ನೋಡ್ಬೋದು ಎಷ್ಟೆಷ್ಟು ದೊಡ್ಡ ಡಿವೈಡರ್ ಮಾಡಿದ್ದಾರೆ. ನಮ್ಮ ರಿಪ್ಪನ್ಪೇಟೆಲ್ಲೂ ಮಾಡಿದ್ದಾರೆ, ಇಷ್ಟು ಇದರಲ್ಲಿ ಅರ್ಧ ಭಾಗದಷ್ಟು ಮಾಡಿದ್ದಾರೆ. ಅಷ್ಟು ಸಾಕಾಗಿತ್ತು. ಯಾಕಂದರೆ ಈ ರೋಡ್ ಇರೋದೇ ಸಣ್ಣದಾಗಿತ್ತು. ಮುಂಚೆ ಎಲ್ಲ ರೋಡಿಗೆ ಮನೆಗಳು, ಅಂಗಡಿಗಳು ಎಲ್ಲ ಇತ್ತು. ಇವೆಲ್ಲ ಕಟ್ ಮಾಡಿ ತೆಗೆದು ನಮ್ಮ ಸೊರಬನ ನೋಡೋ ಥರ ಮಾಡಿದ್ದಾರೆ. ಖುಷಿ ಅನಿಸುತ್ತೆ. ನಮ್ಮ ತಾಲೂಕು ಕೂಡ ಸೊರಬ, ಆದರೆ ನಮಗೆ ಸೊರಬದ ಟಚ್ಚು ತುಂಬಾ ಕಮ್ಮಿ. ನಾವು ಏನೇ ಕೆಲಸ ಇರಲಿ ಏನೇ ಇರಲಿ ನಾವೆಲ್ಲ ಸಾಗರಕ್ಕೆ ಹೋಗೋದೇ ಜಾಸ್ತಿ. ಇನ್ನೇನಾದರೂ ಆಫೀಸ್ದು ಆ ಥರದ್ದೇನಾದರೂ ವರ್ಕ್ ಇದ್ದರೆ ಮಾತ್ರ ಸೊರಬಕ್ಕೆ ಬರೋದಷ್ಟೇ, ಇಲ್ಲಾಂದರೆ ನಾವು ಸೊರಬಕ್ಕೆ ಯಾರೂ ಬರೋದೇ ಇಲ್ಲ. ಮುಂಚೆ ಎಲ್ಲ ಸಂತೆ ಗಿಂತೆಗೆ ಅಂತೆಲ್ಲ ಬರ್ತಾಯಿದ್ರು. ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಇಲ್ಲಿ ಬಂಗಾರಪ್ಪನವರ ಸಮಾಧಿ ಇದೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇನ್ನೊಂದ್ಸಲ ಯಾವತ್ತಾದರೂ ಇಳಿದು ಹೋಗಿ ನೋಡಬೇಕು ಬಂಗಾರಧಾಮ ಅಂತ ಹೇಳಿ. ತುಂಬಾ ಚೆನ್ನಾಗಾಗಿದೆ. ನಾವೆಲ್ಲ ಇಲ್ಲಿ ಬರದೇ ಎಷ್ಟೋ ವರ್ಷಗಳಾಗಿತ್ತು. ನಾವೆಲ್ಲ SLC ಎಕ್ಸಾಮಿಗೆ ಬರೆಯೋದಕ್ಕೆ ಈ ಕಾಲೇಜಿಗೆ ಬರ್ತಾಯಿದ್ವಿ. ಇಲ್ಲಿ ಹೆಂಗಪ್ಪ ಅಂದರೆ ಆ ಕಡೆ ಈ ಕಡೆ ಇದ್ರದ್ದು ಅಕೇಶಿಯ ಮರ ನಟ್ಟಿದ್ರು. ಅದೊಂದು ಲ್ಯಾಂಡ್ಮಾರ್ಕ್ ನಂಗೆ ಚೆನ್ನಾಗಿ ನೆನಪಿದೆ. ಇವಾಗ ಇಷ್ಟೆಲ್ಲ ಚೆನ್ನಾಗಿ ಮಾಡಿದಾರ ಅಂತ ನನಗೆ ನೋಡಿ ಖುಷಿ ಅಂತ ಅನ್ನಿಸ್ತು. ಇಲ್ಲಿ ಏನಪ್ಪ ಅಂದರೆ ಈಗೆಲ್ಲ ಜೋಳ ಕೊಯ್ದಿದ್ದಾರಲ್ವ, ತುಂಬ ಮಳೆ ಬಂದಿತ್ತು ಹಿಂದಿನ ದಿನ ಹೇಳ್ತಾಯಿದ್ರು. ಸುಮಾರೆಲ್ಲ ಕೆರೆ ಕಟ್ಟೆ ಎಲ್ಲ ತುಂಬಿ ಹೋಗಿದ್ದಾವೆ ಅಂತ ಇದ್ದರು. ಪಾಪ ಎಷ್ಟೊಂದು ಜನ ಜೋಳನ ರೋಡ್ ಮೇಲೆ ಒಣಗಿಸಿದ್ರು. ಆಮೇಲೆ ಎಲ್ಲ ನೀರಿಗೆ ಕೊಚ್ಕೊಂಡು ಹೋಗಿತ್ತು. ಕೆಲವೊಬ್ಬರೆಲ್ಲ ಅದನ್ನು ಮತ್ತೆ ಒಣಗಿಸ್ತಾ ಇದ್ರು. ಎಷ್ಟು ಇದನ್ನೆಲ್ಲ ಕಾಯೋದಕ್ಕೆ ಸಾಧ್ಯ, ಟಾರ್ಪಲೆಲ್ಲ ಎಷ್ಟು ಅಂತ ಹಾಕ್ತಾರೆ. ಕೆಲವೊಬ್ಬರಂತೂ ಹತ್ತತ್ರ ಒಂದೊಂದು ಕಿಲೋಮೀಟ್ರಷ್ಟು ದೂರದ ತನಕ ಈ ಥರ ಒಣಗಿಸಿದ್ರು. ಅವಾಗೇ ಒಂಥರ ಇತ್ತು ರೋಡು, ಇವಾಗಲೇ ಒಂಥರ ಎಲ್ಲ ಬದಲಾಗೋಗಿದೆ. ಮುಂಚೆ ರೋಡ್ ಚೆನ್ನಾಗೇ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಾಗಿದೆ ರೋಡ್ ಕೂಡ ಅಷ್ಟೇ. ಹಾಗೆಯೇ ಆವಾಗ ಬರೀ ಇಲ್ಲೆಲ್ಲ ಗದ್ದೆಗಳು ಜಾಸ್ತಿ, ಇವಾಗೆಲ್ಲ ತೋಟ ಎಲ್ಲ ಮಾಡಿದ್ದಾರೆ. ಇದೇ ನಮ್ಮ ಅಜ್ಜನ ಊರು. ಎಂಟರ ಆದಾಗಲೇ ನಮ್ಮ ಅಜ್ಜಿ ಒಂದು ಮರ ನೆಟ್ಟಿದ್ರು. ಅದ್ರ ಮಾಡಬೇಕಿದ್ರೆ ವೀಡಿಯೋ ಮಾಡಲೇ ಇಲ್ಲ ನಾನು. ಅಲ್ಲೆಲ್ಲರೂ ಬೇಸಿಗೆಯಲ್ಲಿ ಕುತ್ಕೊಂಡಿರ್ತಾರೆ. ನಮ್ಮ ಅಜ್ಜಿ ಯಾವಾಗಲೂ ಬಸ್ ಸ್ಟ್ಯಾಂಡಲ್ಲಿ ಒಂದು ಮರ ನಡೆಸ್ತಾ ಇದ್ರು. ಅವ್ರ ಅಜ್ಜಿ ನೆಟ್ಟಿರೋ ಮರನೇ ಇವಾಗಲೂ ಇದೆ. ಯಾವಾಗಾದರೂ ಹೋದಾಗ ನಿಮಗೆ ಮತ್ತೆ ತೋರಿಸ್ತೀನಿ. ದಿನಕ್ಕೆ ಎಲ್ಲ ಹೋದರೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹೋದರೆ ಖಂಡಿತ ಮತ್ತೆ ವೀಡಿಯೋನ ಮಾಡ್ತೀನಿ ನಿಮಗೆ. ಇದೆಲ್ಲ ಒಂಥರ ಮೆಮೊರಿ ನಮಗೆ. ಅಜ್ಜನ ಮನೆಗೆ ಹೋದಾಗ ವಾಪಸ್ ನಡ್ಕೊಂಡು ಬರಬೇಕಿದ್ರೆ ನಾವೆಲ್ಲ ಅವಾಗ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತಾಯಿದ್ವಿ. ಕಾರು ಇವಾಗಿನ ಥರ ವ್ಯವಸ್ಥೆ ಏನೂ ಇರಲಿಲ್ಲ. ಅವಾಗೆಲ್ಲ ಚಿಕ್ಕಮ್ಮಂದರು ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಂಡು ಬಸ್ ಹತ್ತಿಸಿ ಟಾಟಾ ಮಾಡಿ ಹೋಗ್ತಾಯಿದ್ರು. ನನಗೆ ಗುಡುಗಿನಕೊಪ್ಪ ಅಂದರೆ ನೆನಪಾಗೋದು ಅದೊಂದು ಮಾತ್ರ. ನಾವೇನು ತುಂಬ ಏನು ಹೋಗಿ ಅಲ್ಲೇನು ಇರ್ತಾ ಇರಲಿಲ್ಲ, ತುಂಬ ಕಮ್ಮಿನೇ ಹೋಗೋದಾಗಿತ್ತು. ಹೋದರೂ ಅಮ್ಮನ ಜೊತೆ ಹೋಗೋದು. ನಾವೆಲ್ಲ ಈಗ ಹೋಗಿ 15 ದಿನ 20 ದಿನ ಉಳಿತಾ ಇದ್ವಲ್ಲ, ಆ ಥರ ಎಲ್ಲ ಉಳಿತಾ ಇರಲಿಲ್ಲ. ಹಾಗೆಯೇ ಅಜ್ಜನ ಮನೆಗೆ ಬಂದ್ವಿ. ಚಿಕ್ಕಮ್ಮಂದ್ರೆಲ್ಲ ಬಂದಿದ್ದರು. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ಹಾಗೆ ಎಲ್ಲ ಹೊರಟ್ವಿ. ನಾವು ಹೋದಾಗ 12 ಗಂಟೆ ಏನೋ ಆಗಿತ್ತು ಅನಿಸುತ್ತೆ, 12, 12:30 ಆಗಿತ್ತು. ಹಾಗೆಯೇ ಈಗ ಕಬ್ಬೂರಿಗೆ ಹೋಗಿ ಎಲ್ಲ ಕೆಲಸಗಳನ್ನ ಮುಗಿಸಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ನಾನು ಮತ್ತೆ ಏನೂ ವೀಡಿಯೋ ಮಾಡಲಿಲ್ಲ, ಅದು ಮಾಡೋಕ್ಕೂ ಬರೋದಿಲ್ಲಲ್ಲ, ಹಾಗಾಗಿ ತುಂಬಾ ಬೇಜಾರಾಯಿತು. ಅಷ್ಟೇ ಜೀವನ, ಮನುಷ್ಯರ ಜೀವನ ಇಷ್ಟೇ. ಇರೋ ತನಕ ಮಾತ್ರ ನಂದು ನಂದು ಅಂತೀವಿ, ಹೋಗಬೇಕಿದ್ರೆ ನಾವು ಏನೂ ಒಯ್ಯಲ್ಲ, ಬರೀ ಖಾಲಿ ಕೈಯಲ್ಲಿ ಹೋಗ್ತೀವಿ. ಸತ್ತಾಗ ಎಷ್ಟು ಜನನ ಸಂಪಾದನೆ ಮಾಡಿದ್ದೀನಿ ಅನ್ನೋದೊಂದು ಬಿಟ್ಟರೆ ಇನ್ನೇನು ಇಲ್ಲ. ಹತ್ತತ್ರ ಒಂದು 700-800 ಜನ ಸೇರಿದ್ರು. ಅವರು ಕುಟುಂಬ ಕೂಡ ತುಂಬಾ ದೊಡ್ಡದು. ನಾವೇ ಎಲ್ಲ ತುಂಬ ಜನ ಇದ್ದೀವಿ. ಯಾರು ನಾನೇನು ವಿಡಿಯೋ ಮಾಡೋದಿಲ್ಲ, ನೀವೆಲ್ಲ ಅರ್ಥ ಆಗುತ್ತೆ, ನಾ ಮಾಡಲೂಬಾರ್ದು ಕೂಡ. ಹಾಗೆ ಒಂದು ಅಪ್ಡೇಟ್ ಇರಲಿ ಅನ್ನೋ ಇದಕ್ಕೆ ನಾನು ನಿಮಗೆ ಕೊಟ್ಟಿದ್ದು ಅಷ್ಟೇ. ಹಾಗೆ ಊರಿಗೆ ಹೋಗಿ ಅಮ್ಮನ್ನ ಬಿಟ್ಟು ನಾನು ಮತ್ತೆ ಮನೆಗೆ ಹೋದ್ವಿ. ನಾವು ಮನೆಗೆ ಹೋದಾಗ ಸುಮಾರು ಹೊತ್ತಾಗಿತ್ತು.
7 ಗಂಟೆ ಆಗಿತ್ತೇನೋ ನೋಡ್ಬೋದು. ಇವಾಗ ಎಲ್ಲ ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ಸದ್ಯ ಇವತ್ತು ಮಳೆ ಏನೂ ಇರಲಿಲ್ಲ, ಅದೇ ಅಂತಾಯಿದ್ರು. ಮಳೆ ಎಲ್ಲ ಇದ್ದಿದ್ರೆ ತುಂಬಾ ಕಷ್ಟ ಆಗ್ತಾಯಿತ್ತು. ನಿನ್ನೆ ಮಾತ್ರ ಹುಚ್ಚು ಮಳೆ ಹೊಯ್ದಿತ್ತಂತೆ ನೋಡ್ಬೋದು. ಇನ್ನೂ ಅಲ್ಲೆಲ್ಲ ಸಮಾಧಿ ಜಾಗದಲ್ಲಿ ಇದ್ದರು. ನಾವೆಲ್ಲ ಹಾಗೆ ಹೊರಟ್ಬಿಟ್ವಿ. ನಮ್ಮ ಚಿಕ್ಕಮ್ಮಂದ್ರೆಲ್ಲ ಅಲ್ಲೇ ಇದ್ದರು. ನಾವು ಲೇಟಾಗುತ್ತೆ ಮತ್ತು ನಾವಿನ್ನೂ ದೂರ ಹೋಗೋರು, ಆದ್ದರಿಂದ ಹೊರಟ್ವಿ. ಇವಾಗ ಮತ್ತೆ ನಾನು ಸೊರಬದಲ್ಲಿ ಬಂಗಾರಧಾಮ ತೋರಿಸ್ತಾ ಇದ್ದೀನಿ. ನಮ್ಮನೆಯವ್ರು ಇಳಿದು ಬೇಕಾದರೆ ವೀಡಿಯೋ ಮಾಡು ಅಂದರು. ಈ ಸಂದರ್ಭದಲ್ಲಿ ನನಗೆ ಮನಸ್ಸಿರಲಿಲ್ಲ ಅಲ್ಲ, ಹಾಗಾಗಿ ನಾನು ಏನೂ ಮಾಡಲಿಲ್ಲ. ಅಷ್ಟೇ, ನಿಮಗೆ ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.